ಹಾಯ್ ಎಲ್ಲರಿಗೂ ನಮಸ್ಕಾರ, miss shrimati ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ.
ನಿನ್ನೆ ಸಂಚಿಕೆಯಲ್ಲಿ ತಾಂಡವ್ ಅಪ್ಪ ಅಮ್ಮ ಆಸ್ಪತ್ರೆಗೆ ಬರ್ತಿರ್ತಾರೆ. ನೋಡ್ಬಿಟ್ಟು ಏನ್ರಿ ಇದು ತಾಂಡವನ್ ಕಾರ್ ಅಲ್ವಾ ಅಂತ ಕೇಳ್ತಾಳೆ. ಹೌದು, ಅವನೇನ್ ಮಾಡ್ತಾನೆ ಈ ಆಸ್ಪತ್ರೆಯಲ್ಲಿ ಅಂತಂದು ನೋಡ್ತಾನೆ. ನೋಡೋಣ ನಡ್ರಿ ಏನಾಗುತ್ತೆ ಅಂತ ಅಂತಾರೆ. ಈ ಕಡೆ ಒಳಗಡೆ ಬರ್ತಾರೆ. ಒಂದ್ ಕಡೆ ಡಾಕ್ಟ್ರು ಒಳಗಡೆ ತಾಂಡವ್ ಮತ್ತೆ ಶ್ರೇಷ್ಠ ಕೂತಿರ್ತಾರೆ. ಡಾಕ್ಟ್ರು ಏನಾಯ್ತು ತಾಂಡವ್ ಅಂತ ಕೇಳ್ತಾರೆ. ಯಾಕೆ ಅಪ್ಸೆಟ್ ಆಗಿದ್ದೀರ ಅಂತ. ಹೌದು ಸರ್, ಒಂಥರ ಏನ್ ತಿಂದ್ರು ವಾಮಿಟ್ ಆಗ್ತಾ ಇದೆ, ಒಂಥರ ಸ್ಟಮಕ್ ಪೇನ್ ಆಗ್ತಾ ಇದೆ, ಸ್ಟಮಕ್ ಬೇರೆ ಒಂದ್ ಸ್ವಲ್ಪ ಅಪ್ಸೆಟ್ ಆಗಿದೆ ಅಂತಂದು ಹೇಳ್ತಾನೆ. ಈ ಕಡೆ ಹೌದಾ, ಅದೇನ್ ಬಂದು ನೋಡ್ತೀನಿ ಬನ್ನಿ ಅಂತ ಒಳಗಡೆ ಕರ್ಕೊಂಡ್ ಹೋಗ್ತಾರೆ. ಡಾಕ್ಟ್ರು ಚೆಕ್ ಮಾಡ್ತಾರೆ. ಚೆಕ್ ಮಾಡ್ಬಿಟ್ಟು ಹೊರಗಡೆ ಬಂದು ನೀವು ಹೊರಗಡೆ ಫುಡ್ ಏನಾದ್ರು ತಿಂತೀರಾ ಅಂತ ಕೇಳ್ತಾರೆ ತಾಂಡವ್ನ. ಅಯ್ಯೋ ಸರ್, ಏನ್ ಕೇಳ್ತೀರಾ ಸರ್, ಅದೇ ಕತೆ ಅಂತ ಶ್ರೇಷ್ಠ ಮುಖ ನೋಡಿ ದಿನ ಅದೇ ಕತೆ, ದಿನ ಹೊರಗಡೆ ಫುಡ್ ತಗೊಂಬಂದ್ ತಿನ್ಬೇಕು ಅಂತ ತಾಂಡವ್ ಹೇಳ್ತಾನೆ. ಇದನ್ನೆಲ್ಲ ಹೊರಗಡೆ ಧರ್ಮರಾಜ್ ಮತ್ತು ಕುಸುಮ ಅವ್ರು ಕೇಳಿಸ್ಕೊಂತಾ ಇರ್ತಾರೆ, ಶಾಕ್ ಆಗಿರ್ತಾರೆ. ಈ ಕಡೆ ತಾಂಡವ್ಗೆ ಡಾಕ್ಟರ್ ಒಂದ್ ಮಾತು ಹೇಳ್ತಾರೆ, ನೋಡಿ ತಾಂಡವ್, ನಿಮ್ ಶರೀರಕ್ಕೆ ಮೊದ್ಲ ಹೊರಗಡೆ ಹೊರಗಡೆ ಫುಡ್ ಆಗ್ ಬರೋದಿಲ್ಲ, ನಿಮ್ಗೆ ಯಾವ ಫುಡ್ ಆಗುತ್ತೆ ಅದೇ ಫುಡ್ ತಿನ್ಬೇಕು ಅಂತ ಡಾಕ್ಟರ್ ತಾಂಡವ್ಗೆ ಬುದ್ಧಿವಾದ ಹೇಳ್ತಿರ್ತಾರೆ. ನೀವು ಇನ್ಮೇಲೆ ಹೊರಗಡೆ ಫುಡ್ ಆರ್ಡರ್ ಮಾಡ್ಕೊಳ್ಳೋದು, ಜಂಕ್ ಫುಡ್ಸ್ ಎಲ್ಲ ತಿನ್ನೋದು ಅವಾಯ್ಡ್ ಮಾಡಿ, ಟ್ಯಾಬ್ಲೆಟ್ಸ್ ಎಲ್ಲ ಬರ್ದು ಕೊಟ್ಟಿರ್ತೀನಿ, ಇವನ್ನೆಲ್ಲ ತಗೊಳ್ಳಿ ಅಂತ ಡಾಕ್ಟ್ರು ಒಂದು ಲೆಟರ್ ಕೊಡ್ತಾರೆ. Thank you sir ಅಂತ ಇಸ್ಕೊಂತಾರೆ. ಈ ಕಡೆ ಕುಸುಮ ಮತ್ತೆ ಧರ್ಮರಾಜ್ ಬೇಗ ಬೇಗ ನೋಡ್ತಾರೆ ಅಂತ ಆ ಕಡೆ ಹೋಗ್ಬಿಡ್ತಾರೆ. ಈ ಕಡೆ ತೋರಿಸ್ಕೊಂಡು ಹೊರಗಡೆ ಬರ್ತಾ ಇರ್ತಾರೆ ತಾಂಡವ್. ಈ ಕಡೆ ತಾಂಡವ್ ಅಪ್ಪ ಅಮ್ಮ ಹೊರಗಡೆ ಕೂತಿರ್ತಾರೆ, ಆಸ್ಪತ್ರೆ ಇದು ಇದ್ರಲ್ಲಿ ಕೂತಿರ್ತಾರೆ. ಕೂತಾಗ ಗಾಳಿ ಹೊಡ್ಕೊಂಡ್ ಕುಸುಮ ಅವ್ರು ಕೂತಿರ್ತಾರೆ. ತಾಂಡವ್ರನ್ನ ತಾಂಡವ್ ನೋಡ್ಬಿಟ್ಟು ಸಡನ್ ಆಗಿ ಅಮ್ಮನ್ ತಲೆ ನಿಲ್ತಾನೆ. ಅಮ್ಮ, ಓ ತಾಂಡವ್ರೆ, ಏನ್ ಇಲ್ಲಿ ಬಂದಿದ್ದೀರಾ, ಯಾಕೆ ಈ ಶ್ರೇಷ್ಠ ಮಾಡಿದಲ್ಲ, ಸಾರಿ ಸಾರಿ, ನಿಮ್ ಹೆಂಡತಿ ಅಡ್ಗೆ ಮಾಡಿದ್ದೇನ್ ಇಷ್ಟ ಆಗ್ಲಿಲ್ವಾ ಅಂತಂದ್ ಕೇಳ್ತಾರೆ. ಈ ಕಡೆ ಧರ್ಮರಾಜ್, ಏನ್ ಕುಸುಮ ಹಿಂಗ್ ಕೇಳ್ತಾ ಇದೀಯಾ, ಈ ಶ್ರೇಷ್ಠನ್ ಜೊತೆ ಸೇರ್ಬಿಟ್ಟು, ಮೊದ್ಲೇ ಶ್ರೇಷ್ಠನ್ ಜೊತೆ ಸೇರಿ ಒಂದ್ ಜೀವನ ಹಾಳಾಗೋಗಿದೆ, ಇನ್ನು ಹೊಟ್ಟೆ ಹಾಳಾಗೋದ್ರಲ್ಲಿ ಏನು ವ್ಯತ್ಯಾಸ ಇಲ್ಲ ಅಂತ ನಗ್ತಾ ಇರ್ತಾರೆ ಜೋರಾಗಿ. ಈ ಕಡೆ ಶ್ರೇಷ್ಠ, ಅಂಕಲ್ ಪ್ಲೀಸ್ ಅಂಕಲ್, ನನ್ಗೆ ಹಿಂಗೆಲ್ಲ ಹೇಳಸ್ಬೇಡಿ ಅಂತಂದು ಗದರಿಸ್ತಾಳೆ. ಈ ಕಡೆ ಏನಮ್ಮ ನಾನೇನ್ ನಿನ್ನ ಹೀಯಾಳಿಸಿದೆ ಅಂತ ಕೇಳ್ತಾರೆ. ಈ ಕಡೆ ತಾಂಡವ್ ಬನ್ನಿ ಶ್ರೇಷ್ಠ, ಬಾ ಶ್ರೇಷ್ಠ ನಾವು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾನೆ. ಇನ್ನೇನ್ ಹೊರಡ್ಬೇಕು ಅಂದಾಗ ಕುಸುಮ ಎದ್ ನಿಲ್ತಾಳೆ. ಯಾಕಪ್ಪ ರಾಜ ಹೆಜ್ಜೆ ಇಡೋಕು ಆಗ್ತಾ ಇಲ್ಲ, ತುಂಬಾ ಸುಸ್ತಾಗಿದ್ಯಾ, ಮೊದ್ಲೆಲ್ಲ ನೀನ್ ಮನೆಗಿದ್ದಾಗೆಲ್ಲ ಭಾಗ್ಯ ರುಚಿ ರುಚಿಯಾಗಿ ಅಡಿಗೆ ಮಾಡ್ತಿದ್ಲು, ಗಡದ್ದಾಗಿ ತಿಂತಿದ್ದೆ, ಈಗ ನೋಡಿ ನೀನೆಲ್ಲ ಈಗೆಲ್ಲ ನೋಡಿ ಈ ತರ ಆಗಿದೀಯಾ, ನಿನ್ನ ಅಹಂಕಾರ ಸರಿಯಾಗಿ ಆಗ್ತಾ ಇದೆ ಛೇ ಅಂತ ಇದ್ ಮಾಡ್ತಾಳೆ. ಈ ಕಡೆ ತಾಂಡವ್ಗೂ ಶ್ರೇಷ್ಠಗೂ ಕೋಪ ಬರುತ್ತೆ. ಈ ಕಡೆ ಈ ಕಡೆ ಪೂಜಾ ಪದೇ ಪದೇ ಅವ್ರ ಬಾಸಿಗೆ ಬಂದ್ಬಿಟ್ಟು, ಬಾಸು ಸೀರಿಯಸ್ ಆಗಿ ಯಾವುದೇ ಫೋನಲ್ಲಿ ಮಾತಾಡ್ತಿರ್ತಾನೆ. ಬಂದ್ಬಿಟ್ಟು ಸರ್ ನಮಸ್ಕಾರ ಏನು ಅಂತ ಕೇಳ್ತಾರೆ. ಫೋನಲ್ಲಿ ಹಂಗೆ ಲೈನಲ್ಲಿ ಇರ್ತಾರೆ. ಕಾಲ್ ಮುಟ್ಬಿಟ್ಟು ನಮಸ್ಕಾರ ಬಾಸ್ ಅಂತ ಹೇಳ್ತಾರೆ. ಹ್ಮ್ ಸುಮ್ನೆ ಹೋಗಿ ಅಂತಾನೆ. ಮತ್ತೆ ಹಂಗಾದ್ರೂ ಕೇಳೋದಿಲ್ಲ. ಮತ್ತೆ ಕಾಲ್ ಮುಟ್ಬಿಟ್ಟು ನಮಸ್ಕಾರ ಬಾಸು, ನಮಸ್ಕಾರ ಬಾಸು ಅಂತ ಈ ಕಡೆ ಟೆನ್ಷನ್ ಮಾಡ್ಕೊಂಡ್ಬಿಟ್ಟು ನಿಮ್ಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಟ್ ಮಾಡ್ಬಿಟ್ಟು, ಏನೇ ನೀನೇ ನೀ ಕೀಲಿ ಕೊಟ್ಟಿರೋ ಗೊಂಬೆನ ಪದೇ ಪದೇ ಬಂದ್ಬಿಟ್ಟು ನಮಸ್ಕಾರ ಮಾಡ್ತಿಲ್ಲ ಅಂತ ಟೆನ್ಷನ್ ಮಾಡ್ಕೊಂತಾನೆ ಪೂಜಾ ಬಾಸು. ಈ ಕಡೆ ಕೋಪ ಮಾಡ್ಕೊಂಡ್ ಬೈತಿದ್ದಾಗ ಪೂಜಾ ಹೇಳ್ತಾರೆ, ಅಲ್ಲ ಸರ್ ನಿಮ್ಗೆ ಏನಾರು ಮರೆಯುವಂತ ಕಾಯಿಲೆ ಇದೆಯಾ? ನೀವೇ ತಾನೇ ಹೇಳಿದ್ರಿ ಎಲ್ಲಾದ್ರೂ ಕಂಡಾಗ ನೀವು ನನ್ ಬಾಸು ನಮಸ್ಕಾರ ಮಾಡ್ಬೇಕು ಅಂತ ಹೇಳಿದ್ರಿ ಅಲ್ವಾ, ಅದಕ್ಕೆ ನೀವು ಬಾಸ್ ಆಗಿದ್ದಕ್ಕೆ ನಾನು ನಮಸ್ಕಾರ ಮಾಡ್ತೀನಿ ಅಂತ ಎಲ್ಲ ನನ್ ಕರ್ಮ ಅಂತ ಹಣೆ ಜಜ್ಕೊಂಡು ಪೂಜಾ ಬಾಸ ಹೋಗ್ತಿರ್ತಾನೆ. ಈ ಕಡೆ ಅಡ್ಡ ಆಗ್ಬಿಟ್ಟು ಒಂದ್ ನಿಮಿಷ ನಿಲ್ಲೆ ಅಂತ ತಡೀತಾಳೆ ಪೂಜಾ. ಈ ಕಡೆ ಮತ್ತೆ ಕೋಪದಲ್ಲಿ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಮತ್ತೆ ನಮಸ್ಕಾರ ಬಾಸು ಅಂತಾರೆ. ಅವ್ನ ಹಣೆ ಜಜ್ಕೊಂಡು ಓಡೋಗಿ ಕ್ಯಾಬಿನ್ ಅಲ್ಲಿ ಹಾಕೊಂಡ್ ಕೂತಿರ್ತಾನೆ. ಪೂಜಾ ಅಲ್ಲೂ ಬಿಡಲ್ಲ, ಮತ್ತೆ ಒಳಗಡೆ ಕ್ಯಾಬಿನ್ ಅಲ್ಲಿ ಹೋಗ್ತಾಳೆ. ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಮತ್ತೆ ಹಣೆ ಕೈ ಮಾ ನಮ್ಕ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ನಮಸ್ಕಾರ ಬಾಸು ಅಂತಾನೆ. ತುಂಬಾನೇ ಅಳುಮುಖ ಆಗ್ಬಿಟ್ಟಿರುತ್ತೆ ಬಾಸಂದು. ಯಾಕೆ ನನ್ನ ಪದೇ ಪದೇ ಬಂದು ಇರಿಟೇಟ್ ಮಾಡ್ತಾ ಇದೀಯ ಅಂತ ಬಾಸ್ ಕೇಳ್ತಾನೆ. ಈ ಕಡೆ ಬಾಸು, ನಾನ್ ಯಾಕೆ ನಿಮ್ನ ಇರಿಟೇಟ್ ಮಾಡ್ಲಿ, ನೀವು ಆಗಲೇ ಫುಡ್ ಆರ್ಡರ್ ಮಾಡು ಅಂತ ಹೇಳಿದ್ರಲ್ಲ, ಅದು ಬಂದಿತ್ತು, ಫುಡ್ ಬಂದಿತ್ತು, ಅದ್ನ ಇಳಿಸೋಣ ಅಂತ ಬಂದೆ, ಬನ್ನಿ ಎಕ್ಸ್ಕ್ಯೂಸ್ ಮೀ ಬನ್ನಿ ಅಂತ ಹೇಳ್ತಾರೆ. ಈಗ ಫುಡ್ ಡೆಲಿವರಿ ಹೊರಗಡೆ ಬಂದ್ಬಿಟ್ಟು ಟೇಬಲ್ ಮೇಲೆ ಇಟ್ಟು thank you ನೀವು ಹೋಗಿ ಅಂತ ಹೇಳ್ತಾರೆ. ಹೋಗ್ತಾರೆ ಬಾಸು. ಈ ಕಡೆ ಎಲ್ಲ ಬಾಕ್ಸ್ ನ ಓಪನ್ ಮಾಡಿ ಬಾಸ್ ಖುಷಿಯಿಂದ ಪಿಜ್ಜಾ ಬರ್ಗರ್ ಬಂದಿದೆ ಅಂತ ಖುಷಿಯಿಂದ ಓಪನ್ ಮಾಡ್ತಿರ್ತಾನೆ. ಅದ್ರಲ್ಲಿ ಅದ್ರಲ್ಲಿ ಪಿಜ್ಜಾ ಬರ್ಗರ್ ಇರಲ್ಲ, ಊಟ ತಿಂಡಿ ಎಲ್ಲ ಇರುತ್ತೆ. ಅದನ್ನ ನೋಡ್ಬಿಟ್ಟು ಏನು ನಾನೇನ್ ಹೇಳಿದೀನ ನೀನೇನ್ ಆರ್ಡರ್ ಮಾಡಿದೀಯ ಅಂತ ಕೇಳ್ತಾರೆ. ಬಾಸು, ನೀವು ಮೊದ್ಲೇ ಇದು ಜಿಮ್ಮಿಂದು ಓನರ್, ನೀವು ಮೊದಲು ನೀವು ಪಿಜ್ಜಾ ಬರ್ಗರ್ ಎಲ್ಲ ಬಿಟ್ಟು ಊಟ ಚೆನ್ನಾಗಿರೋ ಊಟ ತಿಂದು ಹೆಲ್ದಿ ಆಗಿರ್ಬೇಕಲ್ವಾ, ನೀನು ಪಿಜ್ಜಾ ಬರ್ಗರ್ ಎಲ್ಲ ತಿಂದು ದಪ್ಪ ಆಗೋದು, ಈ ಡೋರ್ ಒಡೆದು ಬಿಟ್ಟು ಆಮೇಲೆ ರೋಡ್ ರಿಪೇರ್ದು ಅದು ರೋಡ್ ಎಲ್ಲ ಡೋರ್ ಎಲ್ಲ ರಿಪೇರ್ ಮಾಡಿಸ್ಬಿಟ್ಟು ನೀನು ಹೊರಗಡೆ ಕರ್ಕೊಂಡು ಯಾಕೆ ಬೇಕು, ಅದ್ರ ಸಲುವಾಗಿ ನೀವು ಫಿಟ್ ಆಗಿರ್ಬೇಕಲ್ವಾ, ಅದಕ್ಕೆ ಈಗ ಮಾಡಿದೆ ಅಂತ ಹೇಳ್ತಾರೆ. ಈ ಕಡೆ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾನೆ ಪೂಜಾ ಬಾಸ್. ಬರ್ತೀನಿ ಬಾಸು ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಕೋಪದಲ್ಲಿ ಹಿಂದೆಯಿಂದ ಹಿಂಗ ಕೈ ಎತ್ತುತ್ತಾನೆ, ಸುಮ್ನೆ ಆಗ್ಬಿಡ್ತಾನೆ. ಈ ಕಡೆ ಮ ಫ್ರಿಜ್ಜಲ್ಲಿರೋ ನೀರ್ ತಗೊಂಡು ಬಾಟಲ್ ತಗೊಂಡೆ ನೀರ್ ಇನ್ನೇನ್ ಅರ್ಧ ಕುಡಿಬೇಕು ಅನ್ನೋಷ್ಟರಲ್ಲಿ ಪೂಜಾ ಮತ್ತೆ ಡೋರ್ ಓಪನ್ ಮಾಡಿ ಬಾಸು ನಮಸ್ಕಾರ ಅಂತ ಕುಡಿಯೋ ನೀರೆಲ್ಲ ಮೈ ಮೇಲೆಲ್ಲ ಚೆಂದ್ಕೊಂಡ್ಬಿಡ್ತಾನೆ. ತುಂಬಾ ಕೋಪ ಬರುತ್ತೆ ಈ ಕಡೆ ಬಾಸು. ಈ ಕಡೆ ಭಾಗ್ಯ ಮನೆಗೆ ಅದೇ ಡೆಲಿವರಿ ಹುಡುಗ ಪೂಜಾ ಕೊಟ್ಟಿರೋ ಹುಡುಗನೇ ಮತ್ತೆ ಭಾಗ್ಯ ಮನೆಗೆ ಬರ್ತಾನೆ. ಮತ್ತೆ ಭಾಗ್ಯ ಎರಡು ಬಾಕ್ಸ್ ತಗೊಂಡ್ಬಿಟ್ಟು ಅವ್ರ ಕೈ ಕೊಡ್ತಾಳೆ. ನಿಮ್ಗೆ ಡೆಲಿವರಿ ಚಾರ್ಜ್ ಅವರೇ ಕೊಡ್ತಾರೆ ಹೋಗಿ ಅಂತ ಹೇಳ್ತಾರೆ. ಈ ಕಡೆ ಡೆಲಿವರಿ ಬಾಯ್ ಎರಡು ಟಿಫನ್ ಬಾಕ್ಸ್ ತಗೊಂಡ್ ಹೊರಗಡೆ ಹೋಗ್ತಾನೆ. ಈ ಕಡೆ ಸುಂದರಿ ಭಾಗ್ಯ ಈ ಕಡೆ ಇರು ನಾನು ಫೋನ್ ಮಾಡ್ತೀನಿ ಅಂತ ಕಾಲ್ ಮಾಡ್ತಾಳೆ. ಸರ್ ನೀವು ಊಟ ಹೇಳಿದ್ರಲ್ಲ ಕೊಟ್ಟು ಕಳ್ಸಿದ್ದೀನಿ ನೋಡಿ ಡೆಲಿವರಿ ಬಾಯ್ ಕೈಲೇ, ಅವ್ನ ಕೈಲಿ ಅಮೌಂಟ್ ಕೊಟ್ಬಿಡಿ ಅಂತ ಹೇಳ್ತಾರೆ. ಈ ಕಡೆ ಫೋನ್ ಇಟ್ಬಿಟ್ಟು ಏನು ಸುಂದ್ರಿ ಏನಾಯ್ತು ಕೊಡ್ತಾರಂತ ಅಂತ ಕೇಳ್ತಾನೆ. ಹೇಳಿದೀನಿ ಕೊಡ್ತಾರಂತೆ ಅಂತ.
ಹ್ಮ್ ಭಾಗ್ಯ ಎಲ್ಲ ಕೆಲ್ಸ ಮುಗೀತು, ಫುಲ್ ರೆಸ್ಟ್ ಅಂತ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಅಯ್ಯೋ ಸುಂದ್ರಕ್ಕ ಇನ್ನೂ ಒಂದು ಆರ್ಡರ್ ಇದೆ ಬೇಗ ಬಾ ಅಂತ ಕರೀತಾಳೆ. ಈ ಕಡೆ ಸುಂದ್ರಕ್ಕ ಸರಿ ಬಿಡು ಮುಂದೆ ಬಾಗ್ಲು ಮುಚ್ಚಿಬಿಟ್ಟು ಬರ್ತೀನಿ ಅಂತಂದು ಕದ ಹಾಕಿ ಎರಡು ಹೆಜ್ಜೆ ಮುಂದೆ ಬರ್ತಾಳೆ. ಮತ್ತೆ ಡೋರ್ ಸದ್ದಾಗುತ್ತೆ. ಏನು ಇಷ್ಟು ಬೇಗ ಬಂದ್ಬಿಟ್ರಾ ಅಂತ ತೆಗಿಯಕ್ ಹೋಗ್ತಾಳೆ. ಈ ಕಡೆ ಫುಡ್ ಆಫೀಸರ್ಸ್ ಎಲ್ಲ ಬರ್ತಾರೆ. ಬಂದ್ಬಿಟ್ಟು ಒಳಗಡೆ ಹಂಗ ಸಡನ್ ಆಗಿ ಬರ್ತಾರೆ ಭಾಗ್ಯ ಮುಂದ. ಯಾರು ನೀವು, ಏನ್ ಬೇಕಾಗಿತ್ತು ಅಂತ ಕೇಳ್ತಾರೆ. ಭಾಗ್ಯ ಮನೆ ಇದ ಅಂತ ಕೇಳ್ತಾರೆ. ಹೌದು ಸರ್, ಏನಾಗ್ಬೇಕಾಗಿತ್ತು ಅಂತ ಕೇಳ್ತಾರೆ. ನೀವೇನೋ ಫುಡ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತ, ಹೌದಾ ಅಂತ ಕೇಳ್ತಾರೆ. ಹೌದು ಸರ್, ನಾನು ಫುಡ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಲೈಸೆನ್ಸ್ ಇದೆಯಾ ಅಂತ ಕೇಳ್ತಾರೆ. ಈ ಕಡೆ ಸುಮ್ಮನೆ ಆಗ್ತಾಳೆ, ಗಾಬರಿ ಆಗ್ತಾಳೆ ಭಾಗ್ಯ. ನೀವು ಲೈಸೆನ್ಸ್ ಇಲ್ಲದೆ ಒಂದ್ ಅಗಳನು ಬೇಸೋ ಅನ್ನನು ಬೇಸೋ ಆಗಿಲ್ಲ ಅಂತ ಫುಡ್ ಆಫೀಸರ್ ಆರ್ಡರ್ ಮಾಡ್ತಾರೆ. ಈ ಕಡೆ ತುಂಬಾನೇ ಟೆನ್ಷನ್ ಮಾಡ್ಕೊಂತಾಳೆ ಭಾಗ್ಯ. ಈಗಲೇ ಈ ಎಲ್ಲ ಬಿಸ್ನೆಸ್ ನ ನಿಲ್ಲಿಸ್ಬೇಕು ಅಂತ ಆರ್ಡರ್ ಮಾಡ್ತಾರೆ ಅಧಿಕಾರಿಗಳು. ಈ ಕಡೆ ಆ, ಕುಸುಮ ತಾಂಡವ್ಗೆ ರೇಗಿಸ್ತಿರ್ತಾಳೆ. ಅಮ್ಮ ಮೊದ್ಲೇ ನಾ ಟೆನ್ಷನ್ ಅಲ್ಲಿ ಇದ್ದೀನಿ, ನಾನು ಏನ್ ಮಾಡ್ತೀನೋ ನಂಗೂ ಗೊತ್ತಿಲ್ಲ ಅಂತಾಳೆ. ಏನೋ ಮಾಡ್ತೀಯಾ ಅಂತ ಕುಸುಮ ಕೇಳ್ತಿರ್ತಾಳೆ ಅಂತ ಕುಸುಮ ಕೇಳ್ತಿರ್ತಾಳೆ ತಾಂಡವ್ನ. ಇಲ್ಲಿ ಇನ್ನೂ ಸ್ವಲ್ಪ ಎಪಿಸೋಡು ಈ ಟಿವಿ ಕನ್ನಡದಲ್ಲಿ ನೋಡಿ, ಮುಂದೆ ತುಂಬಾನೇ ಚೆನ್ನಾಗಿದೆ. ಇವಾಗ ಫುಡ್ ಬಿಸ್ನೆಸ್ ಭಾಗ್ಯ ಮುಂದೆ ನಿಲ್ಲಿಸ್ತಾಳ, ಮುಂದೆ ಏನ್ ಮಾಡ್ತಾಳೆ, ಫುಡ್ ಬಿಸ್ನೆಸ್ಗೆ ಯಾರು ಸಹಾಯ ಮಾಡ್ತಾರೆ ಅಂತ ನೋಡೋಣ. ಹೀಗೆ ಪ್ರತಿದಿನ ಈ ಕನ್ನಡದಲ್ಲಿ ಬರುವಂತ ಚಾನಲ್ ಧಾರಾವಾಹಿಗಳು ಟಿವಿಗಿಂತ ಮುಂಚೆ ಈ ಚಾನಲ್ ಅಲ್ಲಿ ನೋಡ್ಬೋದು. ಅದು ಅದು ನೋಡ್ಬೇಕು ಅಂದ್ರೆ miss channel miss Shrimati channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮಾಡಿ.
ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ. Thank you, bye bye.